ಅತ್ಯಂತ ಕಡಿಮೆ ಬೆಲೆಗೆ ಫ್ಲೈಟ್ಗಳನ್ನು ಯಾವ ರೀತಿ ಬುಕ್ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಯ್ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇಂಟರ್ನ್ಯಾಷನಲ್ ಆಗಿರ್ಬೋದು, ಡೊಮೆಸ್ಟಿಕ್ ಆಗಿರ್ಬೋದು, ಅತ್ಯಂತ ಕಡಿಮೆ ಬೆಲೆಗೆ ಫ್ಲೈಟನ್ನು ಯಾವ ರೀತಿ ಬುಕ್ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ಬಂದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ನೋಟಿಫಿಕೇಶನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಫ್ಲೈಟ್ ಬುಕ್ ಮಾಡೋಕೆ ಕಂಪ್ಯೂಟರ್ ಆ್ಯಂಡ್ ಲ್ಯಾಪ್ಟಾಪ್ ಬೇಕಂತ ಅನ್ನೋ ಅವಶ್ಯಕತೆ ಇಲ್ಲ, ನಿಮ್ಮ ಫೋನಿಂದ ಕೂಡ ಫ್ಲೈಟನ್ನು ಬುಕ್ ಮಾಡಬಹುದು. ಫ್ಲೈಟ್ ಬುಕ್ ಮಾಡೋಕೆ ನಿಮ್ಮ ಹತ್ರ ಇರಬೇಕು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡುವಂಥ ಯಾವುದಾದ್ರೂ ಅಪ್ಲಿಕೇಶನ್ ಆಗಿರ್ಬೋದು, debit card, credit card, PhonePe, Google Pay, UPI. ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಅತ್ಯಂತ ಕಡಿಮೆ ಬೆಲೆಗೆ ಫ್ಲೈಟನ್ನು ಯಾವ ರೀತಿ ಬುಕ್ ಮಾಡೋದು ಅಂತ ನೋಡೋಣ.
ಸ್ನೇಹಿತರೆ, ಫೋನ್ ಸ್ಕ್ರೀನ್ ಓಪನ್ ಆಗಿದೆ. ಸಿಂಪ್ಲಿ ನಾನು ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ಪ್ಲೇಸ್ಟೋರನ್ನು ಓಪನ್ ಮಾಡಿ ಮೇಕ್ my ಟ್ರಿಪ್ಪನ್ನು ಡೌನ್ಲೋಡ್ ಮಾಡ್ಕೋತೀನಿ. ನಿಮ್ಮ ಹತ್ರ already make my trip application ಇತ್ತಪ್ಪ ಅಂತಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಮೇಕ್ my trip ಅಂತ ಸರ್ಚ್ ಮಾಡಿ ಪ್ಲೇಸ್ಟೋರಲ್ಲಿ ಈ ರೀತಿ ಆಪ್ಷನ್ ಬರ್ತದೆ. ಇಲ್ಲಿ ಇನ್ಸ್ಟಾಲ್ ಅಂತ ಇರ್ತದೆ, ಇನ್ಸ್ಟಾಲ್ ಅಂತ ಕೊಟ್ಟರೆ ನಾವು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀವಿ, ಓಪನ್ ಕೇಳಾಕತ್ತೈತಿ. ಸಿಂಪ್ಲಿ ನಾನು ಬ್ಯಾಕ್ ಬರ್ತೀನಿ. ಮೇಕ್ my trip ನಂದು ಹೋಮ್ ಸ್ಕ್ರೀನ್ ಒಳಗೆ ಬಂದೈತಿ, ನೋಡ್ಬೋದು. ಸಿಂಪ್ಲಿ ಈ ಅಪ್ಲಿಕೇಶನ್ನ ಓಪನ್ ಮಾಡ್ತೀನಿ. ಓಪನ್ ಮಾಡಿದ ಕೂಡಲೇ ಇಲ್ಲಿ ನಿಮಗೆ ಲಾಗಿನ್ ಮಾಡೋಕೆ ಕೇಳ್ತೈತಿ. ಮೊಬೈಲ್ ನಂಬರ್ ಹಾಕಿ OTP ಬರ್ತೈತಿ. OTPಯನ್ನು ಎಂಟರ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಬರ್ತದೆ. ಮೇಕ್ my trip open ಆದ ಕೂಡಲೇ ಇಂಟರ್ಫೇಸ್ ನೋಡ್ಬೋದು, ಈ ರೀತಿ ಐತಿ. ಇಲ್ಲಿ ಕೆಳಗಡೆ ನೋಡ್ಬೋದು ಫ್ಲೈಟ್ ಅಂತ ಹೇಳಿ ಒಂದು ಆಪ್ಷನ್ ಐತಿ, ಸರಿನಾ? ಸೊ ಫ್ಲೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ಲೈಟ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನಾನು ಫಾರ್ ಎಕ್ಸಾಂಪಲ್ ಆಗಿ ನಿಮ್ಗೆ ಯಾವ ರೀತಿ ಬುಕ್ ಮಾಡಬೇಕು, ಕಡಿಮೆ ಪ್ರೈಸಲ್ಲಿ ಫ್ಲೈಟ್ ಬುಕ್ ಮಾಡುವಂಥ ಕಂಪ್ಲೀಟ್ ಮಾಹಿತಿನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದು ನೋಡ್ಬೋದು ಒನ್ ವೇ ಅಂತ ಐತಿ, ಎರಡನೇದು ನೋಡ್ಬೋದು ರೌಂಡ್ ಟ್ರಿಪ್ ಐತಿ, ಮೂರನೇದು ನೋಡ್ಬೋದು ಮಲ್ಟಿ ಸಿಟಿ ಐತಿ. ಒನ್ ವೇ ಅಂತಂದ್ರೆ ಕೇವಲ ಫಾರ್ ಎಕ್ಸಾಂಪಲ್ ಬೆಂಗಳೂರು ಟು ಮುಂಬೈ ನೀವು ಹೋಗ್ತಿದ್ರಂದ್ರೆ ಅದು ಒನ್ ವೇ. ಟೂ ವೇ ಅಂತಂದ್ರೆ ಬೆಂಗಳೂರು ಹೋಗಿ ಬೆಂಗಳೂರಿಂದ ಮುಂಬೈ ಹೋಗ್ತೀರಿ, ಮುಂಬೈಯಿಂದ ಬೆಂಗಳೂರು ಬರ್ತೀರಿ. ಸೊ ಇದು ರೌಂಡ್ ಟ್ರಿಪ್, ಟೂ ವೇ ಅಂತ ಕರಿತೀವಿ. ಆ್ಯಂಡ್ ಮಲ್ಟಿ ಸಿಟಿ ಅಂತ ಐತಿ ನೋಡ್ರಿ, ಬೆಂಗಳೂರಿಗೆ ಹೋಗ್ತೀರಿ, ಬೆಂಗಳೂರಿಂತ್ರ ಮುಂಬೈ ಹೋಗ್ತೀರಿ, ಮುಂಬೈಯಿಂದ ಪುಣೆ ಹೋಗ್ತೀರಿ. ಈ ರೀತಿ ಮೂರು ಡಿಫ್ರೆಂಟ್ ಆಗಿರುವಂಥ ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಮಲ್ಟಿ ಸಿಟಿ. ಫಾರ್ ಎಕ್ಸಾಂಪಲ್ ನೀವು ಬೆಂಗಳೂರಿಂದ ಮುಂಬೈಗೆ ಹೊಂತೀರಿ, ಮುಂಬೈದಾಗ ಒಂದೇನೋ ಕೆಲಸ ಮುಗಿಸ್ಕೊಂಡು ಹೊಳ್ಳಿ ಮುಂಬೈ ಫ್ಲೈಟ್ ಹತ್ತಿಕಿಸಿಂದ ಪುಣೆಗೆ ಹೋಗ್ತೀರಿ. ಇದನ್ನು ಮಲ್ಟಿ ಸಿಟಿ ಅಂತ ಕರಿತೀವಿ. ಸೊ ನೀವು ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇವಾಗ ನಾನು ಒನ್ ವೇಯನ್ನು ಸೆಲೆಕ್ಟ್ ಮಾಡ್ಕೋತೀನಿ, ಅಂದ್ರೆ ಬೆಂಗಳೂರಿಂದ ಮುಂಬೈಗೆ ಹೋಗ್ಬೇಕಂತೇಳಿ, ಸರಿನಾ? ಸೊ ಕೆಳಗಡೆ ನೋಡ್ಬೋದು ಬೆಂಗಳೂರು ಅಂತ ಆಲ್ರೆಡಿ ಸೆಲೆಕ್ಟ್ ಐತಿ. ಇಲ್ಲ ನಿಮ್ಮ ಲೊಕೇಶನ್ ಬೇರೆ ಐತಪ್ಪ ಅಂದ್ರೆ ಸಿಂಪ್ಲಿ ಫ್ರಾಮ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಯಾವುದು ಸಿಟಿ ಐತಿ ಆ ಸಿಟಿನ ಸೆಲೆಕ್ಟ್ ಮಾಡ್ಕೊರಿ. ಸೊ ಸೆಲೆಕ್ಟ್ ಮಾಡ್ಕೊಂಡು ಕೂಡ ಕೆಳಗಡೆ ಲೊಕೇಶನ್ ಬರ್ತೈತಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ನೋಡ್ಬೋದು ಟು ಅಂತ ಆಪ್ಷನ್ ಐತಿ. ಸೊ ಇದ್ರ ಮೇಲೆ ಎಲ್ಲಿಗೆ ಹೋಗ್ತೀರಿ ಅದರ ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ನಾನು ಇವಾಗ ಮುಂಬೈ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. So Mumbai Chhatrapati Shivaji international airport ಐತಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ ಕೆಳಗಡೆ ನೋಡ್ಬೋದು ಡಿಪಾರ್ಚರ್ ಡೇಟ್ ಅಂತ ಐತಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಯಾವ ಡೇಟಿಗೆ ಹೋಗ್ಬೇಕು ಅಂದ್ಕೊಂಡಿದ್ರಿ ಆ ಡೇಟ್ನ ಕೆಳಗಡೆ ಪ್ರೈಸ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಮೇಕ್ my trip ಒಳಗಡೆ ನೋಡ್ಬೋದು ಸ್ನೇಹಿತರೆ.
ನೀವು ಹೋಗುವಂಥ ಡೇಟ್ ಯಾವುದೈತಿ ಆ ಡೇಟನ್ನ ಸೆಲೆಕ್ಟ್ ಮಾಡ್ಕೋರಿ. ಇಲ್ಲಪ್ಪ ಅಂತಂದ್ರೆ ಪ್ರೈಸ್ ಪ್ರಕಾರ ಡೇಟನ್ನು ಸೆಲೆಕ್ಟ್ ಮಾಡ್ಕೋತಿದ್ರಿ ಅಂದ್ರೆ ನಿಮ್ಗೆ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ನೋಡಿರಿ, ಇವಾಗ ಏಪ್ರಿಲ್ ತಿಂಗಳಲ್ಲಿ 1ನೇ ತಾರೀಕಿಗೆ 4399 ರೂಪಾಯಿ ಐತಿ. ಅದೇ 2ನೇ ತಾರೀಕಿಗೆ ನೋಡಿದರೆ 3999 ರೂಪಾಯಿ ಐತಿ. ಸೊ ನೀವು 2ನೇ ತಾರೀಕಿಗೆ ಹೋಗೋಕೆ ಇಷ್ಟಪಡ್ತಿದ್ರೆ ಸಿಂಪ್ಲಿ 2ನೇ ತಾರೀಕನ್ನು ಸೆಲೆಕ್ಟ್ ಮಾಡ್ಕೊಡಿ. ಯಾವುದು ಪ್ರೈಸ್ ಕಡಿಮೆ ಐತಿ, ಪ್ರೈಸನ್ನು ನೋಡಿ ನೀವು ಟ್ರಾವೆಲ್ ಮಾಡ್ಕೊಬೇಕು ಅಂದ್ಕೊಂಡಿದ್ರೆ ಆ ಪ್ರೈಸ್ ಮೇಲೆ ಕ್ಲಿಕ್ ಮಾಡಿ, ಆ ಡೇಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲ ನೀವು ಹೋಗುವಂಥ ಡೇಟ್ ಏನಾದರೂ 1ನೇ ತಾರೀಕಿತ್ತು, ಪ್ರೈಸ್ ಜಾಸ್ತಿ ಇತ್ತಪ್ಪ ಅಂತಂದ್ರೆ ನೀವು ಅದೇ ಡೇಟಿಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಅದೇ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇವಾಗ ನಾನು 2ನೇ ತಾರೀಕಿಗೆ ಸೆಲೆಕ್ಟ್ ಮಾಡ್ಕೊತೀನಿ, ಪ್ರೈಸ್ ಕಡಿಮೆ ಇರುವಂಥ ಡೇಟಿಗೆ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ನೋಡ್ಬೋದು ಟ್ರಾವೆಲರ್ಸ್ ಆ್ಯಂಡ್ ಕ್ಲಾಸಸ್ ಐತಿ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೂರು ರೀತಿಯ ಆಪ್ಷನ್ ಬರ್ತಾವೆ. ಒಂದನೇದ್ದು ಅಡಲ್ಟ, ಎರಡನೇದ್ದು ಚಿಲ್ಡ್ರನ್ನ, ಮೂರನೇದ್ದು ಇನ್ಫಾಂಟ. ಅಡಲ್ಟ್ ಅಂದ್ರೆ 12 ವರ್ಷದ ಮೇಲೆ ಪಟ್ಟಂಥವ್ರು ಎಷ್ಟು ಜನ ಟ್ರಾವೆಲ್ ಮಾಡಾಕತ್ತೀರಿ ಫ್ಲೈಟ್ ಒಳಗೆ ಅಂತ ಕೇಳ್ತದೆ. ಸೊ ಒಬ್ಬರಾಗಿದ್ದರೆ ಒಂದೇ ಅಂತಿರಲಿ, ಇಬ್ಬರಾಗಿದ್ರೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಮೂರಾಗಿದ್ರೆ ಮೂರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಷ್ಟು ಜನ ಇದ್ದರೆ ಎಷ್ಟು ಜನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಪ್ಲಿ ನಾನು ಒಂದನ್ನು ಹೊಡಿತೀನಿ. ಆ್ಯಂಡ್ ಕೆಳಗಡೆ ನೋಡ್ಬೋದು ಚಿಲ್ಡ್ರನ್ಸ್ ಅಂತ ಐತಿ. 2 ವರ್ಷದಿಂದ 12 ವರ್ಷದೊಳಗೆ ಯಾರು ಅದಾರ ಅವರನ್ನು ಚಿಲ್ಡ್ರನ್ ಆಗಿ ಕೌಂಟ್ ಮಾಡ್ತಾರೆ. ಸೊ ಅವ್ರು ಎಷ್ಟು ಜನ ಆಗಿದ್ರಿ, ಯಾರು ಇಲ್ಲಪ್ಪ ಅಂತ 0 ಅಂತ ಇಟ್ಕೋರಿ, ಯಾರು ಇದ್ರಪ್ಪ ಅಂತಂದ್ರೆ ಪ್ಲಸ್ ಮಾಡ್ಕೊಂತ ಹೋಗ್ರಿ, ಎಷ್ಟು ಜನ ಅದಾರ ಅಷ್ಟು ಜನ, ಸರಿನಾ? ಸೊ ಯಾರೂ ಇಲ್ಲ, ನಾನು 0 ಅಂತ ಕ್ಲಿಕ್ ಮಾಡ್ತೀನಿ. ಕೆಳಗಡೆ ನೋಡ್ಬೋದು ಇನ್ಫಾಂಟ್ ಐತಿ. ಅಂಡರ್ 2 ಇಯರ್ಸ್ ಒಳಗಡೆ ಇರುವಂಥ ಯಾವುದೇ ಚಿಲ್ಡ್ರನ್ಸ್ ಇದ್ದರೆ ಕೇವಲ ಒಬ್ಬರಿಗೆ ಮಾತ್ರ ಅವಕಾಶ ಇರ್ತದೆ. ನೋಡ್ಬೋದು, ನಾನು ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೋಡ್ರಿ, ಮತ್ತೆ ಪ್ಲಸ್ ಮಾಡಿದ್ರೆ ಕೆಳಗಡೆ ಏನೋ ಆಪ್ಷನ್ ಬಂತು, number of infants not exist. Only 2 ವರ್ಷದ ಒಳಗಿನ ಒಬ್ಬ ಮಗುವನ್ನು ಮಾತ್ರ ತೊಗೊಂಡು ಹೋಗೋಕೆ ಫ್ಲೈಟ್ ಒಳಗೆ ಹತ್ರ ಪರ್ಮಿಷನ್ ಐತಿ. ಸೊ ನಾನು 0 ಸೆಲೆಕ್ಟ್ ಮಾಡ್ಕೋತೀನಿ, ನನ್ನ ಜೊತೆ ಯಾರಿಲ್ಲ. ಸೊ ನಿಮ್ಮ ಪ್ರಕಾರ ಎಷ್ಟು ಜನ ಅದಿರಿ, ಎಷ್ಟು ಇಯರ್ಸ್ ಒಳಗಡೆ ಇದೆ ಅಷ್ಟು ಇಯರ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸಿಂಪ್ಲಿ ಕೆಳಗಡೆ ನೋಡ್ರಿ, ಚಾಯ್ಸ್ ಕ್ಯಾಬಿನ್ ಕ್ಲಾಸಸ್ ಅಂತ ಐತಿ. ಸೊ ನೀವು ಟ್ರಾವೆಲ್ ಮಾಡುವಂಥ ಸಿಟಿ ಡಿಸ್ಟೆನ್ಸ್ ಎಷ್ಟೈತಿ. ಫಾರ್ ಎಕ್ಸಾಂಪಲ್ ಬೆಂಗಳೂರು ಟು ಮುಂಬೈ ಹೋಗ್ತಿರತ್ತಂದಾಗ ಸೊ ಇದೊಂದು 2-3 ಅವರ್ಸ್ ಜರ್ನಿ ಇರ್ತದೆ ಮ್ಯಾಕ್ಸಿಮಮ್. ನಾನು ನಿಮ್ಗೆ ಟೈಮು ತೋರಿಸ್ತದೆ, ಡೇಟ್ನು ತೋರಿಸ್ತದೆ, ಎಷ್ಟು ಅವರ್ಸ್ ಜರ್ನಿ ಐತೆ ಅಂತ ತೋರಿಸ್ತದೆ. ಸೊ ನಾನು ನಿಮಗೆ ರಿಕಮೆಂಡ್ ಮಾಡ್ತೀನಿ, ಮೊದಲೇ ನೋಡಿರಿ ಎಕನಾಮಿ ಆ್ಯಂಡ್ ಪ್ರೀಮಿಯಂ ಎಕನಾಮಿ. ಮೊದಲೇದು ನೋಡಿ ಎಕನಾಮಿ ಆ್ಯಂಡ್ ಪ್ರೀಮಿಯಂ ಎಕನಾಮಿ ಅಂತ ಐತಿ, ಇದ್ರ ಮೇಲೆ ಕ್ಲಿಕ್ ಇರಲಿ. ಒಂದು ವೇಳೆ premium economy, business class, first class ಈ ರೀತಿ ಸೆಲೆಕ್ಟ್ ಇತ್ತಪ್ಪ ಅಂದ್ರೆ ಇದಕ್ಕೆ ಪ್ರೈಸ್ ಜಾಸ್ತಿ ಇರ್ತದೆ. ಸಿಂಪ್ಲಿ ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಪ್ರೀಮಿಯಂ ಎಕನಾಮಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಡನ್ ಅಂತ ಕ್ಲಿಕ್ ಮಾಡಿದಾಗ ಕೆಳಗಡೆ ನೋಡ್ಬೋದು ಸರ್ಚ್ ಫ್ಲೈಟ್ಸ್ ಅಂತ ಐತಿ. ಅದಕ್ಕಿಂತ ಮುಂಚೆ ಮೇಲ್ಗಡೆ ನೋಡ್ಬೋದು student, senior citizen, arm forced ಅಂತ ಐತಿ. ಸ್ಟೂಡೆಂಟ್ ಆಗಿದ್ದರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಆನ್ ಬ್ಯಾಗೇಜ್, ನಿಮ್ಮ ಬ್ಯಾಗೇಜ ಕೊಟ್ಟಿರುವಂಥ ಲಿಮಿಟ್ಗಿಂತ ಜಾಸ್ತಿ ವೇಟ್ ಇತ್ತಪ್ಪ ಅಂದ್ರೆ ಡಿಸ್ಕೌಂಟ್ ಆಗುತ್ತೆ. ಸೀನಿಯರ್ ಸಿಟಿಸನ್ ಇತ್ತಪ್ಪ ಅಂದ್ರೆ 600 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಇನ್ ಕೇಸ್ ನೀವು ಆರ್ಮಿ ಫೋರ್ಸ್ ಒಳಗಿತ್ತಪ್ಪ ಅಂದ್ರೆ ಮತ್ತೆ 600 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಸಿಂಪ್ಲಿ ಕೆಳಗಡೆ ಸರ್ಚ್ ಫ್ಲೈಟ್ಸ್ ಅಂತ ಕ್ಲಿಕ್ ಮಾಡ್ತೀನಿ. ನೋಡ್ಬೋದು ಸ್ನೇಹಿತರೆ, ನಾನು ಸೆಲೆಕ್ಟ್ ಮಾಡಿರುವಂಥ ಡೇಟ್ಗೆ 2 ಏಪ್ರಿಲ್ ಬೆಂಗಳೂರು ಟು ಮುಂಬೈ ಎಷ್ಟು ಫ್ಲೈಟ್ಗಳದಾವ ಅವತ್ತಿನ ಡೇಟ್ಗೆ ಅಂತೇಳಿ ಮೇಕ್ my trip ಇಲ್ಲಿ ಸರ್ಚ್ ಮಾಡಿ ತೋರಿಸ್ತು, ಸರಿನಾ? ಸೊ ಇಲ್ಲಿ ಇಷ್ಟು ರೀತಿಯ ಫ್ಲೈಟ್ಗಳನ್ನು ತೋರಿಸ್ತು. ನೀವು 2ನೇ ತಾರೀಕಿಗೆ ಯಾವ ಒಂದು ಟೈಮಿಗೆ ಹೋಗೋಕೆ ಪ್ರಿಪೇರ್ ಆಗಿದ್ರೆ, ಯಾವ ಒಂದು ಟೈಮ್ ನಿಮಗೆ ಕಂಫರ್ಟೇಬಲ್ ಆಗಿದೆ ಆ ಟೈಮ್ ಪ್ರಕಾರಲಿ ಫ್ಲೈಟನ್ನು ನೋಡ್ಕೋತ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಮೊದಲನೇದು ನೋಡಿ ಆಕಾಶ ಏರ್ ಅಂತ ಐತಿ, 3:25ಕ್ಕೆ ಬಿಡ್ತೈತಿ, 5:15ಕ್ಕೆ ಮುಂಬೈದಾಗ ಇರ್ತೈತಿ.
1 hour 50 minutes flight journey ಐತಿ, ನಾನ್ ಸ್ಟಾಪ್. ಸೊ ಇಲ್ಲಿ +1 ಸ್ಟಾಪ್ ಇತ್ತಪ್ಪ ಅಂತಂದ್ರೆ ಇದರ ಅರ್ಥ ಏನಪ್ಪ ಅಂತಂದ್ರೆ ಬೆಂಗಳೂರು ಟು ಮುಂಬೈ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಸ್ಟಾಪ್ ಪುನಾಕ್ ಬಂದು ಸ್ಟಾಪ್ ಮಾಡ್ತದೆ, ಅಲ್ಲಿ ಬೇರೆ ಒಂದು ಫ್ಲೈಟನ್ನು ಹತ್ಬೇಕಾಗತ್ತೆ ನೀವು. ಬಟ್ ಯಾವುದೇ ರೀತಿ ಕಾಸ್ಟ್ ಕೊಡುವಂಥ ಅವಶ್ಯಕತೆ. ನಾನ್ ಸ್ಟಾಪ್ ಇತ್ತಪ್ಪ ಅಂದ್ರೆ ಏನಾಗುತ್ತೆ, ಸೀದಾ ಬೆಂಗಳೂರು ಟು ಮುಂಬೈ ಹೋಗ್ಬೋದು ಕೇವಲ 1 ಅವರ್ 50 ಮಿನಿಟ್ಸ್ನಾಗ. ಪ್ರೈಸ್ ನೋಡ್ರಿ ಮುಂದ್ಗಡೆ 4314 ರೂಪಾಯಿ ಪರ್ ಅಡಲ್ಟ್ ಐತಿ, ಸರಿನಾ? ಸೊ ನಾವು ಒಬ್ಬರಿಗೆ ಮಾತ್ರ ಸೆಲೆಕ್ಟ್ ಮಾಡಿದೇವಿ, ಒಬ್ಬರಿಗೆ 4314 ರೂಪಾಯಿ ಐತಿ, ಸರಿನಾ? ಸೊ ಕೆಳಗಡೆ ನೋಡ್ಬೋದು ಇಂಡಿಗೋ ಅಂತ ಐತಿ, ಇದು 3:30ಕ್ಕೆ ಐತಿ. ಇದು ಕೂಡ 1 ಅವರ್ 50 ಮಿನಿಟ್ಸ್ನಾಗ ಹೋಗ್ತದ, ನಾನ್ ಸ್ಟಾಪ್ ಐತಿ. 5 ಗಂಟೆ 20 ನಿಮಿಷಕ್ಕೆ ಮುಂಬೈದಾಗ ಇರ್ತೈತಿ, ಸರಿನಾ? ಇದ್ರದ್ದು ಪ್ರೈಸ್ ನೋಡ್ರಿ, ಪ್ರೈಸ್ ಯಾವ ರೀತಿ ಇರ್ತದೆ ಅಂತೇಳಿ ಕಿಶನ್ ನಾನು ನಿಮ್ಗೆ ಆಲ್ರೆಡಿ ಹೇಳೀನಿ. ಆ್ಯಂಡ್ ಪ್ರೈಸನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಆಗಲೇ ಪ್ರೈಸ್ 3911 ರೂಪಾಯಿ ತೋರಿಸಿತ್ತು, ಇಲ್ಲಿ ತೋರ್ಸಾಕತ್ತೈತಿ 4314 ರೂಪಾಯಿ. ಇನ್ ಕೇಸ್ ಏನಾದರೂ ಫ್ಲೈಟ್ ಒಳಗಡೆ ಪ್ರೈಸಸ್ ಅಪ್ ಡೌನ್ ಆಗಿತ್ತಪ್ಪ ಅಂತಂದ್ರೆ ಮೇಕ್ my trip main interface ಏನಿರ್ತೈತಿ calendar open ಮಾಡಿದಾಗ ಅಲ್ಲಿ ಯಾವುದೇ ರೀತಿಯ ಪ್ರೈಸ್ ಅನ್ನುವಂಥದ್ದು ಅಪ್ಡೇಟ್ ಆಗಿರಂಗಿಲ್ಲ. ಆಕಾಶ ಏರ್, ಇಂಡಿಗೋ ಏರ್ ಯಾವುದು ಕಂಪನಿಯ ಟ್ರಾವೆಲ್ ಮಾಡ್ತಿರ್ತೀರಿ ನೀವು, ಯಾವ ಕಂಪನಿಯ ಫ್ಲೈಟಲ್ಲಿ ಆ ಫ್ಲೈಟ್ನ ಫೇರ್ ಚೇಂಜ್ ಆಗಿತ್ತಪ್ಪ ಅಂದ್ರೆ ಬುಕ್ ಮಾಡೋ ಟೈಮ್ದಾಗ ಮಾತ್ರ ಅದ್ರ ಎಕ್ಸಾಕ್ಟ್ ಫ್ಲೈಟ್ ಪ್ರೈಸನ್ನು ತೋರಿಸ್ತೈತಿ. ಸಿಂಪ್ಲಿ ನಾನು ಮೊದಲನೇ ಫ್ಲೈಟ್ ಆಕಾಶ ಏರ್ ಅಂತ ಐತಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಕೊಳ್ಳಿ ಕೆಳಗಡೆ ಒಂದು ಆಪ್ಷನ್ ಬಂತು, cabin baggage 7 kg per adult, check in baggage 15 kg per adult. So ಏನಿದು 7 kg 15 kg ಅಪ್ಪ ಅಂದ್ರೆ ನೀವು ಫ್ಲೈಟ್ ಒಳಗಡೆ ಏನು ತೊಗೊಂಡು ಹೋಗ್ತೀರಿ ಬ್ಯಾಗನ್ನು, ಅದನ್ನು ಕ್ಯಾಬಿನ್ ಬ್ಯಾಗೇಜ್ ಅಂತ ಕರೀತಾರೆ. ಸೊ ನೀವು ಏರ್ಪೋರ್ಟ್ ಒಳಗಡೆ ಏನು ಕೊಡ್ತೀರಿ ಚೆಕ್ ಮಾಡೋಕೆ ಬ್ಯಾಗ, ಅದನ್ನು ಚೆಕ್ ಇನ್ ಬ್ಯಾಗೇಜ್ ಅಂತ ಕೇಳ್ತಾರೆ. ಆ ಬ್ಯಾಗೇಜ ಫ್ಲೈಟ್ ಒಳಗೆ ತೊಗೊಂಡು ಹೋಗುವಂಥದ್ದು 7 kg ಒಳಗಡೆನೇ ಇರಬೇಕು ಅಥವಾ 7 kg ಇರಬೇಕು. ಚೆಕ್ ಇನ್ ಮಾಡಲು ಕೊಡುವಂಥ ಬ್ಯಾಗೇಜ 17 kg ಒಳಗಡೆ ಇರಬೇಕು ಅಥವಾ 15 kg ಇರಬೇಕು. ಸಿಂಪ್ಲಿ ಕೆಳಗಡೆ ನೋಡ್ಬೋದು ಬುಕ್ now ಅಂತ ಹೇಳಿ ಕ್ಲಿಕ್ ಮಾಡ್ತೀನಿ. ಬುಕ್ now ಅಂತ ಕ್ಲಿಕ್ ಮಾಡಿದ ಕೂಡಲೇ ಈ ರೀತಿ ಮತ್ತೊಂದಿಷ್ಟು ಫ್ಲೈಟ್ ಡೀಟೇಲ್ಸ್ ಬರ್ತದೆ. ನೀವು ಸೆಲೆಕ್ಟ್ ಮಾಡ್ಕೊಂಡಿರೋಂತಕ್ಕಂಥ ಫ್ಲೈಟ್ ಯಾವುದು, ಯಾವ ಡೇಟ್ಗೆ ಹೋಗ್ತದೆ, ಎಲ್ಲಿಂದ ಹೋಗ್ತಾ ಇದೆ, ಟರ್ಮಿನಲ್ ನಂಬರ್ 1. ಅದೇ ರೀತಿ ಮುಂದ್ಗಡೆ ನೋಡ್ಬೋದು 1 ಅವರ್ 50 ಮಿನಿಟ್ಸ್ ಐತಿ. ಅದ್ರ ಮುಂದ್ಗಡೆ 5:15ಕ್ಕೆ ಇರ್ತೈತಿ. ವೆನ್ಸರ್ಡೇ 2 ಏಪ್ರಿಲ್ 2025. ಲೊಕೇಶನ್ನ ಯಾವ ಟರ್ಮಿನಲ್, ಏರ್ಪೋರ್ಟ್ನ ನೇಮ, ಫ್ಲೈಟ್ ನೇಮ್ ಬಂದು ಬೋಯಿಂಗ್ 737. ಸೊ ಕೆಳಗಡೆ ನೋಡ್ಬೋದು, ಕೆಳಗಡೆ ಬಂದ್ರೆ ಇಲ್ಲಿ ಸೇವರ್ ಅಂತ ಆಪ್ಷನ್ ಇರ್ತೈತಿ. ನೋಡ್ಬೋದು 4314 ರೂಪಾಯಿ. ಸೇವರ್ ಅಂತಂದ್ರೆ ಪ್ರೈಸ್ ಕಡಿಮೆ ಇರುವಂಥದ್ದು. ಕೆಳಗಡೆ ಬಂದ್ರೆ ನೋಡ್ರಿ ಫ್ಲೆಕ್ಸಿ ಅಂತ ಐತಿ. ಸೊ ಇಲ್ಲಿ ನಿಮಗೆ ಎಷ್ಟು ಪ್ರೈಸ್ ಜಾಸ್ತಿ ಆಗುತ್ತೋ ಅಷ್ಟು ಸ್ಪೆಸಿಫಿಕೇಷನ್ ಕೂಡ ಜಾಸ್ತಿ ಆಗುತ್ತಾ ಹೋಗುತ್ತೆ. ಸೊ ಇದನ್ನು ಸೇವರ್ ಅಂತ ಟಿಕ್ ಮಾಡಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಸೊ ನೋಡೋದು ಬ್ಯಾಗೇಜ್ ಪಾಲಿಸಿ ಆಗಲೇ ಹೇಳಿದಾಗ ಬ್ಯಾಗೇಜ್ ಪಾಲಿಸಿ ನಿಮ್ಮ ಹತ್ರ ಏನಾದರೂ ಜಾಸ್ತಿ ಇತ್ತು ಇನ್ ಕೇಸ್, ಕೆಳಗಡೆ ನೋಡ್ಬೋದು ಆ್ಯಡ್ ಬ್ಯಾಗೇಜ್ ಅಂತ ಐತಿ. ಆ್ಯಡ್ ಬ್ಯಾಗೇಜ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಹತ್ರ 7 kg baggage ಏನಿರ್ತೈತಿ ಕ್ಯಾಬಿನ್ ಒಳಗಡೆ ತೊಗೊಂಡು ಹೋಗುವಂಥದ್ದು, ಅದು ಏನಾದರೂ 7 kg ಮೇಲ್ಗಡೆ ಇತ್ತಪ್ಪ ಅಂತಂದ್ರೆ ಇಲ್ಲಿ ಸಿಂಪ್ಲಿ ನೀವು ಎಷ್ಟು kg ಐತಿ ಅದಕ್ಕೆ ಪ್ರೈಸ್ ಎಷ್ಟಾಗುತ್ತೆ. 7 kg ಮೇಲೆ ಏನಾದರೂ ಇತ್ತಪ್ಪ ಅಂದ್ರೆ ಅದಕ್ಕೆ 5 kg ಒಳಗಿನ ತನಕ ಅಥವಾ 5 kg ತನಕ 2750 ರೂಪಾಯಿ ಇರ್ತದೆ.
ಇನ್ ಕೇಸ್ ನಿಮ್ಮದು ಚೆಕ್ ಇನ್ ಬ್ಯಾಗೇಜ್ 15 kg ಮೇಲ್ಗಡೆ ಐತಪ್ಪ ಅಂತಂದ್ರೆ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಎಷ್ಟು kg ಐತೆ ಅಂತ ಹೇಳಿ. ಇನ್ ಕೇಸ್ 15 kg ಇರುವಂಥ ಜಾಗದಲ್ಲಿ ಏನಾದರೂ 2 kg extra ಐತಪ್ಪ ಅಂದ್ರೆ ನೀವು 5 kgಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. 1ರಿಂದ 5 kg ತನಕ ಐತಪ್ಪ ಅಂದ್ರೆ 2750 ರೂಪಾಯಿ, ಸರಿನಾ? ಸಿಂಪ್ಲಿ ಮುಂದೆ ಅದನ್ನು ಆ್ಯಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಪ್ರೈಸ್ ಅಷ್ಟು ಈ ಟಿಕೆಟ್ ಒಳಗೆ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಸಿಂಪ್ಲಿ ನನ್ನ ಹತ್ರ ಯಾವುದೇ ರೀತಿ ಇಲ್ಲ, ನಾನು ಇದನ್ನು ಕ್ಯಾನ್ಸಲ್ ಮಾಡ್ತೀನಿ. ಕೆಳಗಡೆ ನೋಡ್ಬೋದು ಕ್ಯಾನ್ಸಲೇಷನ್ ರಿಫಂಡ್ ಪಾಲಿಸಿ ಅಂತ ಐತಿ. ಸೊ ನೀವು ಇವಾಗೆ ಬುಕ್ ಮಾಡಿ ಇವಾಗೆ ಕ್ಯಾನ್ಸಲ್ ಮಾಡಿದ್ರೆ ಇದಕ್ಕೆ ಪೆನಾಲ್ಟಿ 3509 ರೂಪಾಯಿ ಆಗುತ್ತೆ. ನೀವು ಕೆಳಗಡೆ ನೋಡ್ಬೋದು ಟಿಕೆಟ್ ಫೇರ್ ಎಷ್ಟೈತಿ, 4314 ರೂಪಾಯಿ. ಇವಾಗೆ ಬುಕ್ ಮಾಡಿ ಇವಾಗೆ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೆ ರಿಫಂಡ್ ಅನ್ನುವಂಥದ್ದು ಏನೂ ಬರೋದಿಲ್ಲ ಅಂತ ಹೇಳಿ ಅನ್ಕೋಬೇಡ್ರಿ. 3509 ರೂಪಾಯಿ ಪೆನಾಲ್ಟಿ ಕಟ್ಟಾಗಿ ಉಳಿದಿರುವಂಥ ಅಮೌಂಟ್ ಬರ್ತದೆ. ನೀವೇನಾದರೂ 29 ಮಾರ್ಚ್ ಅಥವಾ 2 ಏಪ್ರಿಲ್ ಒಳಗಡೆ ಕ್ಯಾನ್ಸಲ್ ಮಾಡಿದ್ರೆ 4314 ರೂಪಾಯಿ ಏನು ಪೇ ಮಾಡಿರ್ತೀರಿ ಆ ಅಮೌಂಟ್ ಯಾವುದೇ ರೀತಿ ಬರೋಂಗಿಲ್ಲ, ಸರಿನಾ? ನಿಮಗೇನಾದರೂ ಇಷ್ಟು ಅಮೌಂಟ್ ರಿಫಂಡ್ ಬೇಕೇ ಇತ್ತಪ್ಪ ಅಂತಂದ್ರೆ ನೀವಿಲ್ಲಿ ಅಮೌಂಟನ್ನು ಎಕ್ಸ್ಟ್ರಾ ಇವಾಗಲೇ ಪೇ ಮಾಡಬೇಕಾಗತ್ತೆ. ನೋಡ್ಬೋದು ಇಲ್ಲಿ ಕೆಳಗಡೆ your selection ಅಂತ ಐತಿ 4314 ರೂಪಾಯಿ. ಅದ್ರ ಮುಂದ್ಗಡೆ ನೋಡ್ಬೋದು MMT regular ಅಂತ ಐತಿ 5222 ರೂಪಾಯಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ನಿಮಗೆ ರಿಫಂಡ್ ಅನ್ನುವಂಥದ್ದು ಎಷ್ಟು ಅಮೌಂಟನ್ನು ಪೇ ಮಾಡಿರ್ತೀರಿ ಅಷ್ಟು ಅಮೌಂಟು 100% ರಿಟರ್ನ್ ಆಗುತ್ತೆ ಆ ಡೇಟ್ ಪ್ರಕಾರ ನೀವು ಸೆಲೆಕ್ಟ್ ಮಾಡ್ಕೊಂಡಾಗ. ಸಿಂಪ್ಲಿ ನಾನು your selection ಮೇಲೆ ಕ್ಲಿಕ್ ಮಾಡ್ತೀನಿ. ನಿಮಗೇನಾದರೂ ರಿಫಂಡ್ ಬೇಕು ಅಥವಾ ನೀವು ಹೋಗುವಂಥ ಡೇಟ್ಗೆ ಕ್ಯಾನ್ಸಲ್ ಆಗುವಂಥ ಪೊಸಿಷನ್ ಏನಾದರೂ ಇದ್ದಾಗ ಸೊ ಈ ರೀತಿ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಅಮೌಂಟನ್ನು ಉಳಿಸ್ಕೋಬೋದು. ನಾನು ಸಿಂಪ್ಲಿ ಇವಾಗ ಫಿಕ್ಸ್ ಡೇಟ್ ಐತೆ ನಂದು, ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಕೆಳಗಡೆ ಬರ್ತೀನಿ, ಇನ್ನು ಕೆಳಗಡೆ ಬರ್ತೀನಿ, ಕೆಳಗಡೆ ಬರ್ತೀನಿ. ಇಲ್ಲಿ ನೋಡ್ಬೋದು 349 ರೂಪಾಯಿ ಪರ್ ಪರ್ಸನ್ ಅಂತ ಐತಿ. ಇದೇನಪ್ಪ ಅಂತಂದ್ರೆ secure my trip. In case ನಿಮ್ಮ ಒಂದು ಟ್ರಿಪ್ ಏನಾದರೂ ಕ್ಯಾನ್ಸಲ್ ಆದಾಗ ಆ ಏರ್ಪೋರ್ಟ್ ಕಡೆಯಿಂದ ನಿಮಗೆ ಇರುವಂಥ ಫೆಸಿಲಿಟಿಯನ್ನು ಕೊಡ್ತಾರೆ ಇಷ್ಟು ಅಮೌಂಟನ್ನು ಪೇ ಮಾಡೋದ್ರಿಂದ. ಸಿಂಪ್ಲಿ ಇವಾಗ ನಾನು ಇದನ್ನು ಯಾವುದೇ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳೋಂಗಿಲ್ಲ, ಕೆಳಗಡೆ ಬರ್ತೀನಿ. ಇಲ್ಲಿ ನೋಡ್ಬೋದು ಟ್ರಾವೆಲರ್ ಡೀಟೇಲ್ಸ್ ಅಂತ ಐತಿ, ಸರಿನಾ? ಸೊ ಇಲ್ಲಿ ನೀವು ನಿಮ್ಮ ಒಂದು ನೇಮನ್ನು ಎಂಟ್ರಿ ಮಾಡಬೇಕಾಗತ್ತೆ, ಯಾರು ಟ್ರಾವೆಲ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ. ಇನ್ ಕೇಸ್ ನೀವು ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿದ್ರೆ ಇಲ್ಲಿ ಯಾವುದೇ ರೀತಿ ಹೆಸರಿಲ್ಲ, ನಾವು ಆಲ್ರೆಡಿ ಟ್ರಾವೆಲ್ ಮಾಡಿದ ಇಷ್ಟು ಜನ, ಇಷ್ಟು ಜನರ ಹೆಸರಲ್ಲಿ ತೋರ್ಸಾದೈತಿ. ಇಲ್ಲಿ ಇನ್ ಕೇಸ್ ಯಾವುದೇ ರೀತಿ ನೀವು ಫಸ್ಟ್ ಟೈಮ್ ಟ್ರಾವೆಲ್ ಮಾಡಾಕ್ತಿದ್ರೆ ಆ್ಯಡ್ ನ್ಯೂ ಅಡಲ್ಟ್ ಅಂತ ಐತಿ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ ಅಥವಾ ಫಿಮೇಲ್ ಆಗಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೋರಿ, ನಾನು ಮೇಲ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಕೆಳಗಡೆ ನೋಡೋದು ಫಸ್ಟ್ ಆ್ಯಂಡ್ ಮಿಡಲ್ ನೇಮ್ ಐತಿ. ನಿಮ್ಮ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್ ಆಗಿದ್ರೆ ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಕೊನೆಯ ಅಡ್ರೆಸ್ ಇತ್ತಪ್ಪ ಅಂತಂದ್ರೆ ಆ ಪ್ರಕಾರನೇ ಇಲ್ಲಿ ಎಂಟ್ರ್ ಮಾಡ್ಬೇಕಾಗತ್ತೆ. ನೀವು ಯಾವ ಒಂದು ಡಾಕ್ಯುಮೆಂಟ್ಸನ್ನು ಏರ್ಪೋರ್ಟಲ್ಲಿ ತೋರಿಸ್ತಾಕ ರೆಡಿ ಇದ್ದೀರಾ ಅಂತ ಅಂದ್ಕೊಂಡಾಗ ಆ ಡಾಕ್ಯುಮೆಂಟ್ಸ್ ಪ್ರಕಾರನೇ ಇಲ್ಲಿ ಎಂಟ್ರ್ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಫಸ್ಟ್ ನೇಮ್ ನಾನು ಇಲ್ಲಿ ಎಂಟ್ರ್ ಮಾಡ್ತೀನಿ.
ಫಸ್ಟ್ ನೇಮ್ ನನ್ನ ಹೆಸರು, ಮಿಡಲ್ ನೇಮ, ಫಾದರ್ ನೇಮ, ಕೆಳಗಡೆ ಬಂದು ನನ್ನ ಅಡ್ರೆಸ್, ಈ ರೀತಿ ಎಂಟ್ರ್ ಮಾಡಿ. ನಿಮ್ಮ ಹತ್ರ ಇಮೇಲ್ ID ಇತ್ತಪ್ಪ ಅಂದ್ರೆ ಇಮೇಲ್ ಐಡಿನ ಇಲ್ಲಿ ಕನ್ಫರ್ಮ್ ಹಾಕಲೇಬೇಕು. ಇರಲಿಲ್ಲ ಅಂದರೂ ಬೇರೆಯವ್ರದ್ದು, ನಿಮ್ಮ ಫ್ರೆಂಡ್ದು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ದಾರು ಇಮೇಲ್ ID ಇತ್ತಪ್ಪ ಅಂದ್ರೆ ಅದ್ರ ಇಮೇಲ್ ಐಡಿನ ಹಾಕಿದ್ರೆ ಆ ಇಮೇಲ್ ಐಡಿಗೆ ನಿಮ್ಮ ಟಿಕೆಟ ಮತ್ತು ವೆಬ್ ಚೆಕ್ ಇನ್ ಅನ್ನುವಂಥದ್ದು ರಿಸಿಪ್ಟ್ ಅದಕ್ಕೆ ಬರ್ತೈತಿ. ಸಿಂಪ್ಲಿ ಕೆಳಗಡೆ ಇಲ್ಲಿ ಇಮೇಲ್ ಐಡಿನ ಹಾಕಿ, ಸೊ ಅದರ ಕೆಳಗಡೆ ಮೊಬೈಲ್ ನಂಬರ್ನ ಹಾಕಿ. ಕೆಳಗಡೆ ನೋಡ್ಬೋದು I required wheel chair ಅಂತ ಆಪ್ಷನ್ ಐತಿ. ಆದರೆ ನೀವೇನಾರ ಅಡ್ಡಾಡಕ್ಕೆ ಬರ್ತಿರ್ಲಪ್ಪ ಅಂದರೆ, ಹಿರಿಯರಾಗಿದ್ರೆ, ನಿಮ್ಮ ಅಂಗವಿಕಲರು ಏನಾದರೂ ಇದ್ರಪ್ಪ ಅಂತಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ನೀವು ಅಲ್ಲಿ ಏರ್ಪೋರ್ಟಲ್ಲಿ ಟ್ಯಾಕ್ಸಿ ಇಳಿದ ಕೂಡಲೇ ನಿಮ್ಗೆ ವೀಲ್ ಚೇರ್ ಅನ್ನೋಂಥದ್ದು ಏರ್ಪೋರ್ಟ್ ಕಂಪನಿಯವರೇ ಅರೇಂಜ್ ಮಾಡಿರ್ತಾರೆ ಆ್ಯಸ್ ಪರ್ your requirement. ನಿಮಗೆ ವೀಲ್ ಚೇರ್ ಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಯಾವ ಟೈಮಿಗೆ ಬರ್ತಿರ್ತೀವಿ ಅವ್ರು ನಿಮಗೆ ಕಾಲ್ ಮಾಡಿ ಕೇಳ್ಕೊಂಡ ಆ ವೀಲ್ ಚೇರನ್ನು ಅರೇಂಜ್ ಮಾಡ್ತಾರೆ, ಸರಿನಾ? ಸಿಂಪ್ಲಿ ಇವಾಗ ನಾನು ಅದನ್ನು ಅನ್ಟಿಕ್ ಮಾಡಿ ಕೆಳಗಡೆ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ತೀನಿ. ನೋಡ್ಬೋದು ಇಲ್ಲಿ ನನ್ನ ಹೆಸರು ಸೆಲೆಕ್ಟ್ ಆಯಿತು, ಸರಿನಾ? ಸೊ ಇನ್ನೊಬ್ಬರು ಮತ್ತೆ ಯಾರು ಇದ್ದರೆ ಮತ್ತೆ ಆ್ಯಡ್ ನ್ಯೂ ಅಡಲ್ಟ್ ಅಂತ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೋಬೋದು, ಸರಿನಾ? ಸೊ ಕೆಳಗಡೆ ಬರ್ತೀನಿ ನಾನು, ಕೆಳಗಡೆ ಬಂದು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದಾಗ ಇಮೇಲ್ ID ಮತ್ತೊಂದು ಸಲ ಕೇಳುತ್ತೆ. ಇನ್ ಕೇಸ್ ಇಮೇಲ್ ID ಸರಿಯಾಗಿ ಫಿಲ್ ಆಗಿಲ್ಲಪ್ಪ ಅಂತಂದ್ರೆ ಇಮೇಲ್ ID ಮತ್ತೊಂದು ಸಲ ಕೇಳ್ತದೆ. ಮತ್ತೊಂದು ಸಲ ಇಮೇಲ್ ಐಡಿ ಹಾಕಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ. ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ. ನೋಡ್ಬೋದು ಮತ್ತೆ ಇಲ್ಲಿ ಟ್ರಾವೆಲ್ ಅನ್ಸೆಕ್ಯೂರ್ಡ್ ಅಂತ ಹೇಳಿ ಆಪ್ಷನ್ ಬಂದೈತಿ. ನೀವು 349 ರೂಪಾಯಿ ಆಗಲೇ ನಾನು ಹೇಳ್ದಂಗೆ ಈ 349 ರೂಪಾಯಿ ನೀವು ಪೇ ಮಾಡಿದರೆ ಇಲ್ಲಿ ಏನೇನು ಆಪ್ಷನ್ ಐತಿ ನಿಮಗೆ ಸಿಗ್ತದೆ ಅಂತ ಹೇಳ್ತೀನಿ. ಲಾಸ್ಟ್ ಬ್ಯಾಗೇಜ್ ಅಸಿಸ್ಟೆನ್ಸ್, ನಿಮ್ಮ ಬ್ಯಾಗೇಜ್ ಏನಾದರೂ ಲಾಸ್ ಇತ್ತಪ್ಪ ಅಂದ್ರೆ, ಇನ್ ಕೇಸ್ ನಿಮ್ಮ ಬ್ಯಾಗೇಜ್ ಏನಾದರೂ ಫ್ಲೈಟಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಕಳೆದು ಹೋಯ್ತು, ಏನಾದರೂ ಡ್ಯಾಮೇಜ್ ಆಯ್ತಪ್ಪ ಅಂದ್ರೆ ಇದಕ್ಕೆ ಇಂತಿಷ್ಟು ಅಂತೇಳಿ ಸಮ್ ಎನ್ಶೂರ್ಡ್ ಅಮೌಂಟನ್ನು ನಿಮಗೆ ಕೊಡ್ತಾರೆ. ಅದನ್ನು ಹುಡುಕಿ ಕೊಡೋಕೆ ಈ ಕಂಪ್ನಿಯವರು ನಿಮ್ಗೆ ಪ್ರಯತ್ನ ಮಾಡ್ತಾರೆ. ಅದ್ರ ಬಿಟ್ಟರೆ ಎರಡನೇದು ನೋಡೋದು common carrier delay. In case ನೀವು ಹೋಗ್ತಾ ಇರುವಂಥ ಫ್ಲೈಟ್ 3 ಗಂಟೆಗಿತ್ತು, ಆ ಫ್ಲೈಟ್ ಏನಾದರೂ ಟೈಮಿಂಗ್ ಲೇಟ್ ಆಯಿತು, ಡಿಲೇ, 3 ಗಂಟೆಗೆ ಹೋಗುವಂಥ ಫ್ಲೈಟ 4 ಗಂಟೆ ಅಥವಾ 5 ಗಂಟೆಗೆ ಹೋಯ್ತಪ್ಪ ಅಂತಂದ್ರೆ ನಿಮಗೆ ಫ್ಲ್ಯಾಟ್ 1200 ರೂಪಾಯಿ ತನಕ ರಿಫಂಡ್ ಸಿಗುವಂಥ ಆಪ್ಷನ್ ಇರ್ತೈತಿ. ಆ್ಯಂಡ್ ಅದ್ರ ಮುಂಚೆ ನೋಡ್ಬೋದು common carrier cancellation. In case flight ಏನಾದರೂ ಕ್ಯಾನ್ಸಲ್ ಆಯ್ತಪ್ಪ ಅಂದ್ರೆ 3500 ರೂಪಾಯಿ ಅನ್ನುವಂಥದ್ದು ನಿಮ್ಗೆ ರಿಫಂಡ್ ಸಿಗ್ತೈತಿ 349 ರೂಪಾಯಿ ಪೇ ಮಾಡೋದ್ರಿಂದ. ನಿಮ್ಗೆ ಬೇಕಪ್ಪ ಅಂತಂದ್ರೆ ಇದನ್ನು ಆ್ಯಡ್ ಮಾಡ್ಕೋಬೋದು, ಇಲ್ಲಪ್ಪ ಅಂದ್ರೆ ಅನ್ಸೆಕ್ಯೂರ್ಡ್ ಅಂತ ಐತೆ ನೋಡ್ರಿ, ಟ್ರಾವೆಲ್ ಅನ್ಸೆಕ್ಯೂರ್ಡ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ರಿವ್ಯೂ ಡೀಟೇಲ್ಸ್ ಅಂತ ಬಂದೈತಿ. ನೀವು ಹಾಕಿರುವಂಥ ಡೀಟೇಲ್ಸ್ ಏನೈತಿ ಅದು ಕರೆಕ್ಟ್ ಆಗೈತಿಲ್ಲ ಅಂತ ಚೆಕ್ ಮಾಡ್ಬೋದು. ಕೆಳಗಡೆ ಫಸ್ಟ್ ಆ್ಯಂಡ್ ಮಿಡಲ್ ನೇಮ್ ಅಂತ ಐತಿ ನೋಡ್ಬೋದು. ಆ name as per Aadhaar card ಒಂದು ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಆಗಿರ್ಬೋದು. ಇನ್ ಕೇಸ್ ಮಿಸ್ಟೇಕ್ ಆಗಿತ್ತಪ್ಪ ಅಂದ್ರೆ ನಿಮ್ಮ ಟಿಕೆಟ್ ಚೆಕ್ ಮಾಡ್ತಾರೆ. ಆ ಚೆಕ್ ಮಾಡುವಂಥ ಟೈಮ್ದಾಗ ನಿಮ್ಮನ್ನ ರಿಜೆಕ್ಟ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರ್ತೈತಿ. ಕೆಳಗಡೆ ಲಾಸ್ಟ್ ನೇಮನ್ನು ಚೆಕ್ ಮಾಡಿರಿ. ಆಮೇಲೆ ಗೆಂಡರ್ ಏನು ಸೆಲೆಕ್ಟ್ ಮಾಡ್ಕೊಂಡ್ರಿ, ಮೇಲ್ ಫೀಮೇಲ್, ಗಂಡಾಗಿದ್ರೆ ಗಂಡ, ಹೆಣ್ಣಾಗಿದ್ರೆ ಹೆಣ್ಣ. ಅದ್ರ ಮುಂದೆ ನೋಡ್ಬೋದು ಕನ್ಫರ್ಮ್ ಅಂತೈತಿ, ಈ ಕಡೆ ಎಡಿಟ್ ಅಂತೈತಿ. ಇನ್ ಕೇಸ್ ಏನಾದರೂ ಚೇಂಜಸ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಚೇಂಜಸ್ ಮಾಡ್ಬೋದು. ನಾನು ಕನ್ಫರ್ಮ್ ಅಂತ ಕೊಡ್ತೀನಿ, ನೇಮ್ ಅದೆಲ್ಲ ಕರೆಕ್ಟ್ ಐತಿ.
ಸೊ ನೋಡ್ಬೋದು, ಇಲ್ಲಿ ನಿಮ್ಗೆ ಸೀಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಂಥ ಆಪ್ಷನ್ ಬರ್ತೈತಿ. ನೀವು ಇನ್ ಕೇಸ್ ಮೇಕ್ my trip ಒಳಗೆ ಫ್ಲೈಟನ್ನು ಬುಕ್ ಮಾಡ್ತಿದ್ರೆ. ಇನ್ನು ಕೆಲವೊಂದು ಅಪ್ಲಿಕೇಶನ್ಗಳಲ್ಲಿ ಫ್ಲೈಟ್ ಬುಕ್ ಮಾಡೋದ್ರಿಂದ ನೀವು ಕೇವಲ ದುಡ್ಡನ್ನು ಪೇ ಮಾಡಿ ಆಮೇಲೆ ವೆಬ್ ಚೆಕ್ ಇನ್ ಮಾಡ್ಬೇಕಾದ್ರೆ ಫ್ಲೈಟನ್ನು ಸೀಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಆಪ್ಷನ್ ಬರ್ತೈತಿ. ಇನ್ ಕೇಸ್ ಇದರೊಳಗೂ ಕೂಡ ನೀವು ಆಮೇಲೆ ವೆಬ್ ಚೆಕ್ ಇನ್ ಮಾಡಬೇಕಾದ್ರೆ ಸೀಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಂಗಿದ್ರೆ ಮೇಲ್ಗಡೆ ನೋಡ್ಬೋದು ಸ್ಕಿಪ್ ಟು ಪೇಮೆಂಟ್ ಐತಿ. ಇದನ್ನು ಸ್ಕಿಪ್ ಮಾಡಿ ನೀವು ವೆಬ್ ಚೆಕ್ ಇನ್ ಮಾಡಬೇಕಾದ್ರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು, ಸರಿನಾ? ಇವಾಗ ನೀವು ಸೀಟನ್ನು ಇಲ್ಲೇ ಸೆಲೆಕ್ಟ್ ಮಾಡ್ಕೊತೀರ ಅಂದಾಗ ಇಲ್ಲಿ ಕೆಳಗಡೆ ನೋಡ್ಬೋದು ಕಲರ್ಸ್ ಅದು ನಿಮ್ಗೆ. ಗ್ರೀನ್ ಕಲರ್ ಆಗಿದ್ರೆ ಫ್ರೀಯಾಗಿ ಸಿಗ್ತೈತೆ ಸೀಟ. ಈ ಕಲರ್ ಆಗಿದ್ರೆ ನೋಡ್ಬೋದು ಸ್ವಲ್ಪ ಲೈಟ್ ಬ್ಲೂ ಐತಿ, ಅದು ನಿಮಗೆ 128 ರೂಪಾಯಿಂದ 298 ರೂಪಾಯಿ ಒಳಗೆ ಸಿಗ್ತದೆ ಪರ್ ಸೀಟ. ಆ್ಯಂಡ್ ಅದ್ರ ಮುಂದ್ಗಡೆ ಡಾರ್ಕ್ ಬ್ಲೂ ಐತಿ, ಇದು 361 ರೂಪಾಯಿ ಹಿಡ್ಕೊಂಡು 1615 ರೂಪಾಯಿ ಐತಿ, ಸರಿನಾ? ಇವಾಗ ನಾವು ಫ್ರೀ ಒಳಗೆ ಸೀಟ್ ಹುಡ್ಕೋಬೇಕು ಅನ್ಕೊಂಡ್ರೆ ಈ ಗ್ರೀನ್ ಕಲರ್ ಎಲ್ಲೈತಿ ಅದನ್ನು ಫೈಂಡ್ ಮಾಡಬೇಕು. ಸೊ ನೋಡ್ಬೋದು ಗ್ರೀನ್ ಕಲರ್ ಅಂತ ಅನ್ನುವಂಥದ್ದು ಇಲ್ಲಿ ಕೆಳಗಡೆ ಸಿಕ್ಕು 4 ಸೀಟ್ಗಳು ಮಿಡಲ್ ಒಳಗಿರುವಂಥದ್ದು. ನೀವು ಏನಾದರೂ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿದ್ರೆ ವಿಂಡೋ ಕಡೆ ಕುಂದಿರ್ಬೇಕು ಅಂದ್ಕೊಂಡ್ರೆ ನೀವು ಎಕ್ಸ್ಟ್ರಾ ದುಡ್ಡನ್ನು ಪೇ ಮಾಡಲೇಬೇಕು. ಕೆಳಗಡೆ ನೋಡ್ಬೋದು 32 ನಂಬರ, 31, ಆಮೇಲೆ 28, 27, 26. ಸೊ ಫಾರ್ ಎಕ್ಸಾಂಪಲ್ ನಾನು ಏನು ಮಾಡ್ತೀನಿ, ಫ್ಲೈಟ್ ಒಳಗೆ ನೀವು ಯಾವ ಆ್ಯಂಗಲ್ ಬೇಕು ಮೇಲ್ಗಡೆ ನೋಡ್ಬೋದು, ಆ್ಯಂಗಲ್ ಕೂಡ ಕಾಣಿಸ್ತೈತಿ ಯಾವ ರೀತಿ ನೀವು ಸರಿಸ್ತಾ ಹೋಗ್ತೀರಿ. ಸೊ ಈ ಆ್ಯಂಗಲ್ ನಿಮಗೆ ಬೇಕಪ್ಪ ಅಂತಂದ್ರೆ ಫ್ಲೈಟ್ ಒಳಗಿನ ಸೈಡಿನ ರೆಕ್ಕೆಗಳು ನಿಮಗೆ ಕಾಣಬೇಕಪ್ಪ ಅಂತಂದ್ರೆ ಸೊ ಇಲ್ಲಿಗೆ ಬಂದು ಸ್ಟಾಪ್ ಮಾಡಿ 8 ನಂಬರ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡ್ಬೋದು 298 ರೂಪಾಯಿ ಚಾರ್ಜಸ್ ನಾನು ಪೇ ಮಾಡಬೇಕಾಗತ್ತೆ. ಆಗಲೇ ಹೇಳ್ದಂಗೆ 128 ಹಿಡ್ಕೊಂಡು 298 ರೂಪಾಯಿ ತನಕ ನಾನು ಪೇ ಮಾಡಬೇಕು. ನೀವು ಯಾವ ಆ್ಯಂಗಲ್ ಮೇಲೆ ಕುಂದ್ರಕ್ಕೆ ಇಷ್ಟಪಡ್ತೀರಿ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗಿರ್ತದೆ. ಕೆಳಗಡೆ ಬಂದರೆ ನಿಮಗೆ ಕೆಳಗಡೆ ಬಂದು ತೊಗೊಂಡ್ರೆ 128 ರೂಪಾಯಿನೇ ಸಿಗ್ತದೆ, ಸರಿನಾ? ಇನ್ ಕೇಸ್ ನೀವು ಫ್ರೀ ಒಳಗೆ ಸೀಟ್ ಬುಕ್ ಮಾಡ್ತಿದ್ರೆ ಕೆಳಗಡೆ ಬರ್ತೀನಿ ನೋಡ್ಬೋದು, ಈ ಫ್ರೀ ಸೀಟ್ ಮೇಲೆ ಬುಕ್ ಮಾಡಿದ್ರೆ ನೋಡ್ಬೋದು ಫ್ರೀ ಅಂತ ಬಂತು. ಇದಕ್ಕೆ ಯಾವುದೇ ರೀತಿ ದುಡ್ಡು ಪೇ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ಯಾವುದರ ಸೀಟ್ ಸಿಗಲಿ ಪರವಾಗಿಲ್ಲಪ್ಪ ಅಂತಂದ್ರೆ ಇದನ್ನು ಯಾವುದೂ ನೀವು ಕ್ಲಿಕ್ ಮಾಡೋಕ್ಕೆ ಹೋಗ್ಬೇಡ್ರಿ, ಅನ್ಟಿಕ್ ಮಾಡ್ತೀನಿ. ಅನ್ಟಿಕ್ ಮಾಡಿ ಸ್ಕಿಪ್ ಟು ಪೇಮೆಂಟ್ ಅಂತ ಐತೆ ನೋಡ್ರಿ, ಈ ಸ್ಕಿಪ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿರಿ. ಸ್ಕಿಪ್ ಟು ಪೇಮೆಂಟ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಟೋಟಲ್ ಡ್ಯೂ ಅಂದರೆ ನಿಮ್ಮ ಪೇಮೆಂಟ್ ಟೋಟಲ್ ಎಷ್ಟೈತಿ 4659 ರೂಪಾಯಿ ಇಲ್ಲಿ ಅನ್ನೋಂಥದ್ದು ಬರ್ತೈತಿ. ಸೊ ಇಲ್ಲಿ ಫ್ಲೈಟ್ ಡೀಟೇಲ್ಸ್ ಕೂಡ ಬರ್ತೈತಿ ಕೆಳಗಡೆ. ಇಲ್ಲಿ ಕೆಳಗಡೆ ನೋಡ್ಬೋದು ಪರ್ ಪರ್ಸನ್ ಆ್ಯಡ್ 99 ಅಂತ ಒಂದು ಆಪ್ಷನ್ ಐತಿ, ವರಿ ಫ್ರೀ ಟ್ರಾವೆಲ್ ಅಂತ ಹೇಳಿ. ನೀವೇನಾದರೂ ಎಲ್ಲೇ ಟ್ರಾವೆಲ್ ಮಾಡ್ತಿದ್ರು ಅದು ಫ್ಲೈಟ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಟ್ರಾವೆಲ್ ಇನ್ಶೂರೆನ್ಸ್ ಅನ್ನುವಂಥದ್ದು 100% ತೊಗೊಳ್ಳೇಬೇಕು. ಸೊ ನೀವು 4659 ರೂಪಾಯಿ ಕೊಡತ್ತಿರಲ್ಲ, ಜಸ್ಟ್ 100 ರುಪೀಸ್ ಪೇ ಮಾಡಿದ ನಂತರ ನಿಮ್ಗೆ ಏನಾದರೂ ಆಕ್ಸಿಡೆಂಟ್ ಆಯಿತು, ಈ ಫ್ಲೈಟ್ ಡಿಲೇ ಆಯಿತು, ಟ್ರೈನ್ ಒಳಗಡೆ ಏನಾದ್ರು ದುರ್ಘಟನೆ ಆಯ್ತಪ್ಪ ಅಂತಂದ್ರೆ ನಿಮ್ಗೆ ಇಂತಿಷ್ಟು ಅಮೌಂಟ್ ಅನ್ನುವಂಥದ್ದು ಪೇ ಆಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಡೆಡಿಕೇಟ್ ಆಗಿರುವಂಥ ಬೇರೆ ವಿಡಿಯೋನ ಮಾಡ್ತೀನಿ. ಸಿಂಪ್ಲಿ ಇಲ್ಲಿ ಆ್ಯಡ್ ಅಂತ ಕ್ಲಿಕ್ ಮಾಡಿರಿ, ನಿಮ್ಮ ಹೆಸರಿಗೆ ಒಂದು ಯಾಕೋ ಕಂಪನಿ ಇನ್ಶೂರೆನ್ಸ್ ಅನ್ನುವಂಥದ್ದು ಜನ್ರೇಟ್ ಆಗುತ್ತೆ. ಸೊ ಕೆಳಗಡೆ ಬಂದು ಇಲ್ಲಿ ಪೇಮೆಂಟ್ ಆಪ್ಷನ್ ಅದಾವು. UPI ಅಂತ ಮಾಡ್ತಾರೆ, UPI, PhonePe, Google Pay, credit card, EMI, net banking. ನಿಮ್ಮ ಹತ್ರ ಯಾವುದು ಆಪ್ಷನ್ ಐತಿ, ಫಾರ್ ಎಕ್ಸಾಂಪಲ್ ನಾನು ಯೂಸ್ UPI option ಅಂತ ಐತಿ. ಇಲ್ಲಿ ನೋಡಿರಿ UPI ID enter ಮಾಡಿ ಪೇಮೆಂಟನ್ನು ಮಾಡ್ಬೋದು. UPI ID ನಿಮಗೆ ಎಲ್ಲಿ ಸಿಗ್ತೈತಪ್ಪ ಅಂತಂದಾಗ ಇಲ್ಲಿ ಕೆಳಗಡೆ ಎಂಟ್ರ್ ಮಾಡೋಕೆ ಆಪ್ಷನ್ ಐತಿ. ಇಲ್ಲಿ ಕೇಸ್ ನಿಮ್ಮ ಕಡೆ ಎಂಟ್ರ್ ಮಾಡೋಕೆ ಆಪ್ಷನ್ ಗೊತ್ತಿಲ್ಲಪ್ಪ ಅಂದ್ರೆ ಮೇಲ್ಗಡೆ ನೋಡೋದು ಫೋನ್ಪೇ ಅಂತ ಐತಿ. ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನ್ಪೇಗೆ ಒಂದು ನೋಟಿಫಿಕೇಷನ್ ಹೋಗುತ್ತೆ. ನೋಡ್ರಿ, ಇವಾಗ ನಾನು ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಫೋನ್ಪೇ ಅಕೌಂಟಿನ ಪಾಸ್ವರ್ಡ್ ಕೇಳುತ್ತೆ. ಪೇ ಅಂತ ಕ್ಲಿಕ್ ಮಾಡಿ ಆ ಪಾಸ್ವರ್ಡನ್ನು ಎಂಟ್ರ್ ಮಾಡಿದ್ರೆ ಪೇಮೆಂಟ್ ಅನ್ನುವಂಥದ್ದು ಕನ್ಫರ್ಮ್ ಆಗುತ್ತೆ.
ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗೈತೆ ಅನ್ಕೊಂಡಿನಿ. ಫ್ಲೈಟನ್ನು ಯಾವ ರೀತಿ ಬುಕ್ ಮಾಡೋದು ನೋಡಿದ್ರೆ ಅನ್ಕೊಂಡಿನಿ. ಎಲ್ಲ ಮಾಹಿತಿ ಫ್ಲೈಟ್ ಬುಕ್ ಮಾಡೋಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ನಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ನಿಮ್ದು ಏನೇ ಡೌಟ್ಸ್ ಇದ್ರೆ ಕೆಳಗೆ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಿಗುಮಂತ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ. Thanks for watching.